ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ಪರ್ಯಾವರಣ ಟ್ರಸ್ಟ್ ನಿರ್ಮಲಾ ತುಂಗಭದ್ರಾ ಅಭಿಯಾನ ಸಮಿತಿ ಹಾಗೂ ವರದಶ್ರೀ ಫೌಂಡೇಶನ್ ಆರ್ಗ್ಯಾನಿಕ್ಅರಮನೆ ವತಿಯಿಂದ ನಿರ್ಮಲಾ ತುಂಗಭದ್ರಾ ಅಭಿಯಾನವನ್ನು ಹುಬ್ಬಳ್ಳಿಯ ಸಿದ್ದಾರೂಢ ಮಠದಿಂದ ಚಾಲನೆಯನ್ನು ಶಾಸಕರು ಹಾಗೂ ಮಠಾಧೀಶರು ನೀಡಿದರು.
ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕೆಂದು.
ಹುಬ್ಬಳ್ಳಿ ಮಹಾನಗರದಲ್ಲಿ ಸಿದ್ಧಾರೂಢ ಮಠದ ಆರ್ಗ್ಯಾನಿಕ್ ಅರಮನೆಯ ವತಿಯಿಂದ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಜಲಮೂಲಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ತುಂಗಭದ್ರಾ ನದಿಯ ತೀರಗಳಲ್ಲಿ ಏನು ಜಲಮೂಲಗಳಿಗೆ ತೊಂದರೆ ಆಗ್ತಾ ಇದೆ, ಆ ಎಲ್ಲ ಸಂರಕ್ಷಣೆಗಳನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ವರದಶ್ರೀ ಫೌಂಡೇಶನ್ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಸಂಘ ಸಂಸ್ಥೆಗಳು.
ಹೌದು, ವರದಶ್ರೀ ಫೌಂಡೇಶನ್ ಸಂಸ್ಥಾಪಕ ಮಲ್ಲಿಕಾರ್ಜುನ್ ರೆಡ್ಡರ್ ನೇತೃತ್ವದಲ್ಲಿ ಹುಬ್ಬಳ್ಳಿಯ ಸಿದ್ದಾರೂಢ ಮಠದಿಂದ ಪ್ರಕೃತಿ ಸಂಸ್ಕೃತಿ ಜನಜಾಗೃತಿಗಾಗಿ ಕಾಡು ಉಳಿಸಿ ನಾಡು ಬೆಳೆಸಿ, ಶುದ್ಧ ನೀರ ಪ್ರಪಂಚದ ಮೊದಲ ಔಷಧಿ, ಸ್ವರ್ಗಕ್ಕಿಂತಲೂ ಮಿಗಿಲಾಗಿದ್ದು ನಿಸರ್ಗ, ನಾಳೆಗಾಗಿ ನೀರನ್ನು ಉಳಿಸಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ಶೃಂಗೇರಿಯಿಂದ ಮಂತ್ರಾಲಯವರೆಗೆ ಸಾವಿರಕ್ಕೂ ಅಧಿಕ ಕಿಲೋಮೀಟರ್ವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು.
ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡ ಕೂಡಿದ್ದೇವೆ. ನಿರ್ಮಲ ತುಂಗಭದ್ರಾ ಅಭಿಯಾನದ ಅಡಿಯಲ್ಲಿ ಶೃಂಗೇರಿಯಿಂದ ಹಿಡ್ಕೊಂಡು ಮಂತ್ರಾಲಯದವರೆಗೆ ಕೂಡ ಸುಮಾರು ಒಂದು ಸಾವಿರ ಕಿಲೋಮೀಟರ್ ಯಾತ್ರೆಯನ್ನು ಈ ಯಾತ್ರೆ ಕ್ರಮಿಸಲಿದೆ. ಇದರಲ್ಲಿ ಜಲಚರಗಳನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಬಹಳ ಮಹತ್ವವಾಗಿರ್ತಕ್ಕಂಥ ಪಾತ್ರ ಇವತ್ತು ಈ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದ ವರದಶ್ರೀ ಫೌಂಡೇಶನ್ ವತಿಯಿಂದ ಇವತ್ತು ಹುಬ್ಬಳ್ಳಿಯಿಂದ ಮತ್ತು ಬೇರೆ ಬೇರೆ ಸಂಘಟನೆಗಳು ಕೂಡಿ ಇಲ್ಲಿಂದನೂ ಕೂಡ ನೂರಾರು ಜನ ಅದ್ರ ಜೊತೆ ಕಲಾ ಅನೇಕ ಕಲಾ ತಂಡಗಳನ್ನು ತೆಗೆದುಕೊಂಡು ಅಲ್ಲಿ ಹೋಗುವಂಥದ್ದಾಗ್ತಾ ಇದೆ. ಮಂತ್ರಾಲಯದ
ತುಂಗಭದ್ರಾ ಅಭಿಯಾನ ಹಮ್ಮಿಕೊಂಡಿದ್ದಾರೆ.
ವರದಶ್ರೀ ಫೌಂಡೇಶನ್ ಹಾಗೂ ಉಳಿದೆಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ನಿರ್ಮಲ ತುಂಗಭದ್ರಾ ಅಭಿಯಾನ ಇವತ್ತು ನಮ್ಮ ಹುಬ್ಬಳ್ಳಿಯ ಪವಿತ್ರ ಸಿದ್ಧಾರೂಢ ಮಠದ ಅಜ್ಜನ ಸಾನ್ನಿಧ್ಯದಿಂದ ಶುರು ಆಗ್ತಾ ಇದೆ. ಇದರ ಮೂಲಕ ಜನರಲ್ಲಿ ಜಾಗೃತಿ ಉಂಟು ಮಾಡಿಸೋದು ಮತ್ತು ಜನ ತುಂಗಭದ್ರನ್ನ ಸ್ವಚ್ಛ ನಿರ್ಮಲ ತುಂಗಭದ್ರೆಯನ್ನಾಗಿ ಮಾಡಬೇಕು. ಕೇವಲ ತುಂಗಭದ್ರ ಮಾತ್ರ ಅಲ್ಲ, ನಮ್ಮ ಪರಿಸರ ಜಾಗೃತಿಯನ್ನ ಹೆಚ್ಚು
ಈ ಪಾದಯಾತ್ರೆಯಲ್ಲಿ ಲಕ್ಷಾಂತರ ಜನರು ಸೇರುತ್ತಾರೆ. ಇನ್ನು ನಮ್ಮ ಕಾಡು ಉಳಿಸು ನಾಡು ಬೆಳೆಸು ಎಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಾರೆ ಎಂದು ಹೇಳಿದರು. Nine live news Hubballi.